ಈ ಗಂಡಸ್ರೆಲ್ರೂ ಒಂದೇ ಥರನಾ?
ಏನ್ ನೀವು ಒಂಥರ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಚೆನ್ನಾಗಿ ನಗ್ತೀರಾ.
<laughs>
ನಿಮಗೆ ಈ ಕಾಡಲ್ಲಿ ಒಬ್ರಿಗೆ ಬೋರಾಗಲ್ವಾ? ಯಾವಾಗ್ಲಾದ್ರೂ ಊರ್ ಕಡೆ ಬನ್ನಿ, ನಾವು ಮುನ್ನಾರ್ಗೋಗಿ ರೂಮೆಲ್ಲ ಮಾಡ್ಕೊಂಡು ಜಾಲಿಯಾಗಿದ್ ಬರೋಣ.
ನನಗೆ ಬೇರೆ ಊರಿಂದ ಬಂದಿರೋರು ಯಾರನ್ನೇ ನೋಡಿದ್ರೂ ತುಂಬ ಭಯ.
ಛೇ, ಹಾಗೆಲ್ಲ ಹೇಳ್ಬೇಡಿ, ನಾವು ಸುಮ್ಮನೆ ಎಕ್ಸ್ಪ್ಲೋರ್ ಮಾಡೋಣ.
ಹ್ಮ್, ನೋಡೋಣ.
ನಿಮ್ ನಗು ನೋಡ್ತಿದ್ರೆ ನಂಗೊಬ್ರು ಸಿನಿಮಾ ಆರ್ಟಿಸ್ಟ್ ನೆನಪಾಗ್ತಾರೆ, ಮಿಯಾ ಮಾಲ್ಕೋವಾ.
ಅದ್ಯಾರೀ?
ಅವಳೊಬ್ಬ ದೊಡ್ಡ ಆಕ್ಟ್ರೆಸ್ಸು. ನಿಜ ಹೇಳಬೇಕು ಅಂದ್ರೆ ನೀವು ಅವಳಿಗಿಂತ ಸುಂದರವಾಗಿದ್ದೀರಾ ತಾತು.
<laughs> ಸತೀಶ್ ಕುತ್ಕೊಳ್ಳಿ, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ. ನಾನು ಬಂದು ತಿನ್ನಕ್ಕೇನಾದರೂ ಮಾಡ್ಕೊಡ್ತೀನಿ. ಬೆಳಗ್ಗೆಯಿಂದ ಕಾಡಲ್ಲಿ ತುಂಬ ಓಡಾಡ್ತಿದ್ರಲ್ಲ, ಅದಕ್ಕೆ ಟಯರ್ಡ್ ಆಗಿರುತ್ತೆ.
ಇಲ್ಲಿಲ್ಲ, ಅದೆಲ್ಲ ಪರವಾಗಿಲ್ಲ, ನೀವು ಹೋಗಿ ಸ್ನಾನ ಮಾಡ್ಕೊಂಬನ್ನಿ.
ಇವತ್ತೇನು ಬಂಗ್ಲೋ ಹೋಗೋದು ಬೇಡ, ಕತ್ಲಾದ್ರೆ ದಾರಿನೇ ಕಾಣಲ್ಲ. ನಾಳೆ ಬೆಳಗ್ಗೆ ಹೋಗೋಣ.
ಹೌದೌದು, ತುಂಬಾ ಕತ್ಲು ಈ ಕಾಡೊಳಗೆ. ನೀವೆಲ್ಲ ಹೇಗಿರ್ತಿರೋ ಇಲ್ಲಿ.
ಅಭ್ಯಾಸ ಆಗೋಗಿದೆ, ಕತ್ಲೆ ಅಂದ್ರೆ ಇಷ್ಟ.
ಕತ್ಲು ಇಷ್ಟನಾ? ಇದೊಂಥರ ವಿಚಿತ್ರ ಬದುಕೆ.
ಬೇಡ ಮಗ, ಬೇಡ ಸತೀಶು, ಗ್ಯಾರಂಟಿ ಸಿಗಾಕೋತಿಯೋ. ಹೋಗು ಹೋಗು, ಸಾಯಿ ಹೋಗು.
ಹಾ, ಏನು
ಆಮ, ಕುಡಿಯಕ್ಕೆ ಸ್ವಲ್ಪ ನೀರು ಬೇಕು ಅಂತ ಕೇಳಕ್ ಬಂದೆ.
ತುಂಬಾ ಬಾಯಾರಿಕೆ ಆಗ್ತಿದ್ಯಾ? ಅಲ್ಲೇ ನೋಡಿ, ಅಲ್ಲೇ ಇರುತ್ತೆ.
ಸರಿ, ನೀವು ಸ್ನಾನ ಮಾಡಿ. ಬಾಗ್ಲಿಗೆ ಒಳಗೆ ಚಿಲ್ಕ ಇಲ್ವಾ? ಅರ್ಜೆಂಟಾಗಿ ಒಂದು ಚಿಲ್ಕ ಹಾಕ್ಬೇಕು.
ಮೊದಲು ಹೋಗಿ.
ಛೇ. ಹ್ಮ್ ಒಂದು ಸ್ಕ್ರೂ ಡ್ರೈವರು, ನಾಲ್ಕು ಮೊಳೆ ಬೇಕು.
ಯಾಕೆ?
ಒಂದು ಹೆಣ್ಣು ಒಂಟಿಯಾಗಿ ಬಾಳೋ ಮನೆ ಅಲ್ವಾ, ಇದಕ್ಕೆ ಚಿಲ್ಕ ಹಾಕೋಣ ಅಂತ. ಇಲ್ಲಾಂದ್ರೆ ನಂಗೆ ನೆಮ್ಮದಿನೇ ಇರೋದಿಲ್ಲ.
ನೀವು ಹೋಗಿ, ಚಿಲ್ಕ ಗಿಲ್ಕ ಆಮೇಲೆ ನೋಡೋಣ.
ದೇವರೇ, ಏನಿದು ದೇವ್ರೇ?
ಹಾ ಸತೀಶ್, ಕೈ ತೆಗಿ.
ಇಲ್ಲ, ತೆಗಿಯೋದಿಲ್ಲ.
ಹ್ಮ್,
ಹ್ಮ್ ಸೂಪರ್, ಅವನಿಗೇನ್ ಸಿಗ್ಬೇಕು ಅದೇ ಸಿಕ್ತು. ಆಚೆ ಬಂದ್ಬಿಟ್ಟ, ಇನ್ನ ಫಿಶ್ ಆಗಿಲ್ವಾ ಅವನು? ಬಹುಶಃ ಎರವೆ ಆಗ್ತಾನೇನೋ ಇವನು.
ನೋವಾಯ್ತಾ?
ಮತ್ತಾಗೋದಿಲ್ವಾ? ಸರಿಯಾಗೇ ಒದೆ ಕೊಟ್ರಿ.
ಪರವಾಗಿಲ್ಲ ಬಿಡಿ. ಆದ್ರೆ ನಿಮ್ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ಸುತ್ತೆ. ಒಬ್ಳೇ ಇರೋ ಹುಡುಗಿ ಮೇಲೆ ಕೈ ಇಡ್ತೀರಾ?
ಹಾಗಾದ್ರೆ ನಾನು ಒಂದು ಸತ್ಯ ಹೇಳಲಾ? ನಾನು ತುಂಬ ಕೆಟ್ಟವನು.
ನೀವು ಮೊದ್ಲಂಗೆ ಹೇಳಿಲ್ವಲ್ಲ?
ಇಲ್ಲ, ನಾನದು ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೆ. ನಿಜ ಹೇಳಬೇಕು ಅಂದರೆ ನಿಮ್ಮನ್ನು ನೋಡಿದಾಗಿಂದ ನನಗೆ ಕಂಟ್ರೋಲೇ ಸಿಗ್ತಿಲ್ಲ.
ಆಹಾ, ಇದೇ ಡೈಲಾಗ್ ಎಷ್ಟು ಜನ ಕೇಳಿದ್ದೀರಾ?
ನೋಡಿದ್ದೀನಿ, ಆದರೆ ನಿಮ್ಮಂಥ ಹುಡುಗಿನ ಮೊದಲನೇ ಸರ್ತಿ ನೀವು ಸ್ವಲ್ಪ ಮನಸ್ಸು ಮಾಡಿದ್ರೆ.
ಮನ್ಸಿಟ್ಟಿಲ್ಲ ಅಂದ್ರೆ?
ನಾನು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋದಿಲ್ಲ, ಕಾಲು ಹಿಡ್ಕೊಂಡು ಹತ್ಬಿಡ್ತೀನಿ. ನೋಡಿ, ಇದೇ ನಗು, ಇದೇ ನಗುಗ್ ನಾ ಬಿದ್ದಿದ್ದು.
ಎಷ್ಟು ಜನರನ್ನ ನೀವು ಈ ಥರ ಏಮಾರಿಸಿದ್ದೀರಾ?
ಹಾಗೆ ಕೇಳಿದ್ರೆ ಒಂದು ನಾಲ್ಕು.
ಅತ್ಯಾಚಾರ ಮಾಡಿದ್ಯಾ?
ಚೇಚೆ, ಹಾಗೆಲ್ಲ ಇಲ್ಲ, ಸತ್ಯವಾಗಿಲ್ಲ.
ಅತ್ಯಾಚಾರ ಮಾಡಿ ಅವ್ರನ್ನ ಸಾಯಿಸಿ ನಂತರ ಅವ್ರನ್ನ ಹೂತಾಕಿದ್ದೀರಾ ಸತೀಶ್ ಅವರೇ?
ಚೇಚೆ, ಹಾಗೆ ಮಾಡೋದೆಲ್ಲ ತಪ್ಪಲ್ವಾ?
ಸತೀಶ್, ನಿಮ್ ಕತೆ ಕೇಳಕ್ ಇಷ್ಟನಾ?
ಇಷ್ಟನಾ? ಕೇಳೋಕ್ ಮಾತ್ರ ಅಲ್ಲ, ಕತೆ ಅಂದ್ರೆ ಬರೆಯೋಕ್ಕೂ ಇಷ್ಟಾನೇ. ಆ.
ಕತೆ ಶುರು ಆಯ್ತು, ಇವಾಗ ಡೇವಿಡ್ ಬರ್ತಾನೆ.